ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 1 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 6 ಘನಗಳು ಮತ್ತು ಘನಮೂಲಗಳು. ಈ ಒಂದು ಅಧ್ಯಾಯದಲ್ಲಿ ಬರುವ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಇವತ್ತು ನಾವು ಇದರಲ್ಲಿ ಅಭ್ಯಾಸ 6.1 ಬಿಡಿಸೋಣ. ಇದರಲ್ಲಿ ಪ್ರಶ್ನೆ ಸಂಖ್ಯೆ 1, ಈ ಕೆಳಗಿನ ಸಂಖ್ಯೆಗಳಲ್ಲಿ ಯಾವುವು ಪೂರ್ಣ ಘನಗಳಲ್ಲ? ಇಲ್ಲಿ ಒಟ್ಟು 5 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಕೊಟ್ಟಂತಹ ಸಂಖ್ಯೆಗಳಲ್ಲಿ ಯಾವುವು ಪೂರ್ಣ ಘನಗಳಲ್ಲ ಅಂತೇಳಿ ನಾವು ಕಂಡುಹಿಡಿಯಬೇಕು. ಇದರಲ್ಲಿ ಒಂದನೇದ್ದು 216. ಈ ಒಂದು ಸಂಖ್ಯೆಯು ಪೂರ್ಣಗಣ ಹೌದು ಅಲ್ಲೋ ಅಂತೇಳಿ ನಾವು ಕಂಡುಹಿಡಿಬೇಕು. ಇಲ್ಲಿ ನಾವು ಅವಿಭಾಜ್ಯ ಅಪವರ್ತನ ವಿಧಾನವನ್ನು ಬಳಸ್ತಾ ಇದ್ದೀವಿ. ಈ ವಿಧಾನದಲ್ಲಿ ನಾವು ಅವಿಭಾಜ್ಯ ಸಂಖ್ಯೆಗಳಿಂದ ಈ ಒಂದು ಕೊಟ್ಟಂಥ ಸಂಖ್ಯೆಯನ್ನು ಭಾಗಿಸ್ತಾ ಬರಬೇಕು. ಇಲ್ಲಿ ನಾವು ನೋಡ್ಬೋದು 216 ಏನಾಗುತ್ತಂದರೆ 2ರಿಂದ ಭಾಗ ಹೋಗುತ್ತಾ. ಹಾಗಾಗಿ ಮೊದಲಿಗೆ 2 ಅಂತೇಳಿ ತೊಗೊಂಡಿದ್ದೀನಿ. 2 ಬಂದರೆ 2, ನೆಕ್ಸ್ಟ್ ಇದು 1 2ರಿಂದ ಭಾಗ ಹೋಗಲ್ಲ, ಹಾಗಾಗಿ 0 ಅಂತ ಬರ್ಕೊಳ್ಳೋಣ. ಆವಾಗ 16 ಆಗುತ್ತಾ. 2 8 16, ನೆಕ್ಸ್ಟು 2 5 10, 2 4 8, ನೆಕ್ಸ್ಟು 2 2 4, 1 ಉಳಿತು 14 ಆಯಿತು, 2 7 14. ನೆಕ್ಸ್ಟ್ ಇದು 2ರಿಂದ ಭಾಗ ಹೋಗಲ್ಲ, ಮುಂದಿನ ಅವಿಭಾಜ್ಯ ಸಂಖ್ಯೆಯನ್ನು ತಗೊಳ್ಳೋಣ. ಇದು 3ರಿಂದ ಭಾಗ ಹೋಗುತ್ತೆ. 3 9 27, 3 3 9, ನೆಕ್ಸ್ಟು 3 1 3. ಇವಾಗ ಇದು 216 ಈಕ್ವಲ್ ಟು ಏನಾಗುತ್ತಂದರೆ ಇಲ್ಲಿ ಬಂದಂಥ ಅಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನ ಈ ರೀತಿ ನಾವು ಗುಣಾಕಾರದ ರೂಪದಲ್ಲಿ ಬರ್ಕೋಬೇಕು. ಇವಾಗ ನಮಗೆ ಘನ ಹೌದಲ್ಲೋ ಅಂತ ಹೇಳಿದಾರೆ. ಘನ ಅಂದರೆ ಏನು? ಒಂದು ಅವಿಭಾಜ್ಯ ಅಪವರ್ತನವು 3 ಸಲ ಬಂದಿರಬೇಕು. ಇಲ್ಲಿ ನೋಡ್ಬೋದು 2 ಎಂಬುದು 3 ಸಲ ಬಂದಿದೆ, ನೆಕ್ಸ್ಟು 3 ಎಂಬುದು 3 ಸಲ ಬಂದಿದೆ. ಅಂದರೆ ಈ ರೀತಿ ನಾವು 3 ಸೇರಿಸಿ ಒಂದು ಗುಂಪನ್ನು ಮಾಡ್ಕೋಬೇಕು, ಈ 3ನ್ನು ಸೇರಿಸಿ ಒಂದನ್ನು ಗುಂಪನ್ನು ಮಾಡ್ಕೋಬೇಕು ನಾವು. ಇಲ್ಲಿ ನಮಗೆ ಕೇವಲ ಇದು ಒಂದು ಘನ ಹೌದಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ನೀವು ಯಾವುದೇ ರೀತಿ ಎಕ್ಸ್ಟ್ರಾ ಸಂಖ್ಯೆಗಳು ಬಂದಿಲ್ಲ. ಇಷ್ಟೇ ನೀವು ಇದನ್ನು ನೋಡಿ ಹೇಳ್ಬೋದು ಇದು ಒಂದು ಪೂರ್ಣಗಣ ಆಗಿದೆ ಅಂತೇಳಿ. ಇಲ್ಲ ಅಂದರೆ ಈ ರೀತಿ ಕೂಡ ಬರಿಬೋದು. ಇದು 2 ಎಂಬುದು 3 ಸಲ ಬಂದಿದೆ, ಹಾಗಾಗಿ 2 ಕ್ಯೂಬ್ ಅಂತ ಬರಿಬೋದು. ನೆಕ್ಸ್ಟ್ ಇಂಟು 3 3 ಸಲ ಬಂದಿದೆ, 3 ಕ್ಯೂಬ್ ಅಂತೇಳಿ ಬರಿಬೋದು. ಇವೆರಡೂ ಸಂಖ್ಯೆಗಳು ಕ್ಯೂಬನ್ನು ಹೊಂದಿರೋದ್ರಿಂದ ನಾವು 2 ಇಂಟು 3 ಹೋಲ್ ಕ್ಯೂಬ್ ಅಂತೇಳಿ ಬರಿಬೋದು. ನೆಕ್ಸ್ಟು 2 ಇಂಟು 3 ಅಂದರೆ 6 ಆಯಿತು. ಇದು ಕ್ಯೂಬ್ಗೆ ಕ್ಯೂಬು ಅಂದರೆ ಇದು 6 ಕ್ಯೂಬ್ ಹೊಂದಿರೋದ್ರಿಂದ ಇದು ಒಂದು ಸಂಖ್ಯೆ ಏನಾಗುತ್ತೆ ಅಂದರೆ ಪೂರ್ಣಗಣ ಆಗುತ್ತದೆ ಅಂತೇಳಿ ನಾವು ಹೇಳ್ಬೋದು. ನೆಕ್ಸ್ಟು ಎರಡನೇದು 128. ಇದು ಮೊದಲಿಗೆ 2ರಿಂದ ಭಾಗ ಹೋಗುತ್ತಾ. 2 6 12, 2 4 8, 2 3 6, 2 2 4, ನೆಕ್ಸ್ಟು 2 1 2, 1 ಇತ್ತು 12 ಆಯಿತು, 2 6 12, ನೆಕ್ಸ್ಟು 2 8 16, 2 4 8, 2 2 4. ಅಂದರೆ 128 ಈಕ್ವಲ್ ಟು ಏನಾಗುತ್ತೆ ಅಂದರೆ ಇಲ್ಲಿ ಬಂದಂಥ ಅಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನು ಈ ರೀತಿ ನಾವು ಗುಣಾಕಾರದ ರೂಪದಲ್ಲಿ ಬರ್ಕೋಬೇಕು. ಇವಾಗ ನಾವು 3 3 ಗುಂಪುಗಳನ್ನ ಮಾಡ್ಕೋಣ.
ಇದು ಒಂದು ಗುಂಪಾಯಿತು, ನೆಕ್ಸ್ಟ್ ಇದು ಒಂದು ಗುಂಪಾಯಿತು. ಇಲ್ಲೇನಿದೆ 2 ಅನ್ನೋದು ಇದು 3 ಸಲ ಬಂದಿಲ್ಲ, ಇಲ್ಲೇ ನಾವು ಡೈರೆಕ್ಟಾಗಿ ಹೇಳ್ಬೋದು. ಆದ್ದರಿಂದ 128 ಇದು ಒಂದು ಪೂರ್ಣ ಗಣವಲ್ಲ ಅಂತೇಳಿ ನಾವು ಹೇಳಬೇಕು. ನೆಕ್ಸ್ಟು ಮೂರನೇದು 1000. ಇಲ್ಲಿ ನಾವು ಅವಿಭಾಜ್ಯ ಅಪವರ್ತನ ವಿಧಾನವನ್ನು ಬಳಸೋಣ. ಇದು ಮೊದಲಿಗೆ ಅವಿಭಾಜ್ಯ ಸಂಖ್ಯೆ 2ರಿಂದ ಬಾ ಹೋಗುತ್ತಾ, 2 ಐದಲೇ 10, ನೆಕ್ಸ್ಟ್ 2 0 0 ಇಡೋಣ, 2 ಎರಡಲೇ 4, 1 ಇತ್ತು 10 ಆಯಿತು, 2 ಐದಲೇ 10 ಆಯಿತು. ನೆಕ್ಸ್ಟ್ ಈ 0 0 ಇಡೋಣ, 2 ಒಂದಲೇ 2, 2 ಎರಡಲೇ 4, 1 ಇತ್ತು 10 ಆಯಿತು, 2 ಐದಲೇ 10. ನೆಕ್ಸ್ಟ್ ಇದು 5ರಿಂದ ಬಾ ಹೋಗುತ್ತಾ, 5 ಎರಡಲೇ 10, 2 ಇತ್ತು 25 ಆಯಿತು, 5 ಐದಲೇ 25. ಮತ್ತೆ ಇದು 5ರಿಂದ ಬಾ ಹೋಗುತ್ತಾ, 5 ಐದಲೇ 25, ನೆಕ್ಸ್ಟು 5 ಒಂದಲೇ 5. ಅಂದರೆ 1000 ಈಕ್ವಲ್ ಟು ಏನಾಗುತ್ತಂದರೆ ಇಲ್ಲಿ ಬಂದಂಥ ಅಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನ ಈ ರೀತಿ ನಾವು ಗುಣಾಕಾರದ ರೂಪದಲ್ಲಿ ಬರಿಬೇಕು. ಇಲ್ಲಿ ನಮಗೆ ಗಣ ಅಂದಿರೋದ್ರಿಂದ ನಾವು ಇಲ್ಲಿ ಬಂದಂಥ ಅವಿಭಾಜ್ಯ ಅಪವರ್ತನಗಳು 3 ಸಲ ಬಂದಾವಿಲ್ಲ ಅಂತೇಳಿ ನೋಡಬೇಕು. ಇಲ್ಲಿ ನೀವು ನೋಡ್ಬೋದು ಎರಡುಗಳಿಂದ ಅಂದರೆ 3 ಸಲ ಬಂದವು. ನೆಕ್ಸ್ಟ್ ಅದೇ ರೀತಿ ಐದುಗಳಿಂದವು 3 ಸಲ ಬಂದಿದ್ದಾವೆ. ಹಾಗಾಗಿ ಇಲ್ಲೇ ನಾವು ಡೈರೆಕ್ಟಾಗಿ ಹೇಳ್ಬೋದು ಇದು ಒಂದು ಪೂರ್ಣ ಗಣವಾಗಿದೆ ಅಂತೇಳಿ ಹೇಳ್ಬೋದು. ಇಲ್ಲಾಂದ್ರೆ ನಾವು ಈ ರೀತಿ ಕೂಡ ಬರಿಬೋದು, ಇದು ಒಂದು ಪೂರ್ಣ ಗಣವಾಗಿದ್ದಾಗ ಮಾತ್ರ. ಇಲ್ಲಿ ಎರಡುಗಳು 3 ಸಲ ಅದಾವ ಅಂದರೆ 2 ಕ್ಯೂಬು, ನೆಕ್ಸ್ಟ್ ಇಂಟು ಐದುಗಳು 3 ಸಲ ಇರೋದ್ರಿಂದ ನಾವು 5 ಕ್ಯೂಬ್ ಅಂತೇಳಿ ಬರಿಬೋದು. ಇವಾಗ ಇವುಗಳ ಘಾತ ಸೇಮ್ ಅಂದರೆ ಕ್ಯೂಬ್ ಕ್ಯೂಬ್ ಹೊಂದಿರೋದ್ರಿಂದ ನಾವು ಹೋಲ್ ಕ್ಯೂಬ್ ಅಂತೇಳಿ ಬರಿಬೋದು. ಇವಾಗ 2 ಇಂಟು 5 ಅಂದರೆ 10 ಕ್ಯೂಬ್ ಆಗುತ್ತದೆ. ಅಂದರೆ 1000 ಈಕ್ವಲ್ ಟು ಏನಾಗುತ್ತೆ ಅಂದರೆ 10 ಕ್ಯೂಬ್ ಆಗುತ್ತದೆ. ಆದ್ದರಿಂದ ಇದು ಒಂದು ಪೂರ್ಣಗಣ ಅಂತೇಳಿ ನಾವು ಹೇಳ್ಬೋದು. ನೆಕ್ಸ್ಟು ನಾಲ್ಕನೇದು 100. ಇಲ್ಲಿ ನಾವು ಅವಿಭಾಜ್ಯ ಅಪವರ್ತನ ವಿಧಾನವನ್ನು ಬಳಸೋಣ. ಇದು ಮೊದಲಿಗೆ ಅವಿಭಾಜ್ಯ ಸಂಖ್ಯೆ 2ರಿಂದ ಬಾ ಹೋಗುತ್ತಾ, 2 ಐದಲೇ 10, ನೆಕ್ಸ್ಟ್ 0 0 ಇಡೋಣ, 2 ಎರಡಲೇ 4 ಆಯಿತು, 1 ಉಳಿತು 10 ಆಯಿತು, 2 ಐದಲೇ 10 ಆಯಿತು. ಇದು 5ರಿಂದ ಬಾ ಹೋಗುತ್ತಾ, 5 ಐದಲೇ 25, ನೆಕ್ಸ್ಟು 5 ಒಂದಲೇ 5. ಅಂದರೆ 100 ಈಕ್ವಲ್ ಟು ಏನಾಗುತ್ತೆ ಅಂದರೆ ಇಲ್ಲಿ ಬಂದಂಥ ಅಷ್ಟು ಅವಿಭಾಜ್ಯ ಸಂಖ್ಯೆಯನ್ನು ಈ ರೀತಿ ಗುಣಾಕಾರದ ರೂಪದಲ್ಲಿ ಬರ್ಕೋಬೇಕು. ಇಲ್ಲಿ ಏನಾಗಿದೆ ಅಂದರೆ ನೋಡ್ಬೋದು ನೀವು, ಇದು ಒಂದು ಘನ ಅಲ್ಲಂತೆ ಹೇಳ್ಬೋದು. ಯಾಕಂದರೆ ಇಲ್ಲಿ ಎರಡುಗಳಿಂದವು 3 ಸಲ ಬಂದಿಲ್ಲ, ಅದೇ ರೀತಿ ಐದುಗಳನ್ನು 3 ಸಲ ಬಂದಿಲ್ಲ. ಅಂದರೆ ಇಲ್ಲಿ ಅವಿಭಾಜ್ಯ ಅಪವರ್ತನ 2 ಮತ್ತು 5 3 ಸಲ ಇಲ್ಲ. ಹಾಗಾಗಿ ಆದ್ದರಿಂದ 100 ಪೂರ್ಣ ಗಣವಲ್ಲ ಅಂತೇಳಿ ನಾವು ಬರಿಬೇಕು. ನೆಕ್ಸ್ಟು ಐದನೇದು 46,656. ಇಲ್ಲಿ ನಾವು ಅವಿಭಾಜ್ಯ ಅಪವರ್ತನವನ್ನು ಬಳಸೋಣ. ಇಲ್ಲಿ ಮೊದಲಿಗೆ ಅವಿಭಾಜ್ಯ ಸಂಖ್ಯೆ 2ರಿಂದ ಬಾ ಹೋಗುತ್ತೆ, 2 ಎರಡಲೇ 4, 2 ಮೂರಲೇ 6, ನೆಕ್ಸ್ಟು 2 ಮೂರಲೇ 6, 2 ಎರಡಲೇ 4, 1 ಇತ್ತು 16 ಆಯಿತು, 2 ಎಂಟಲೇ 16. ನೆಕ್ಸ್ಟು 2 ಒಂದಲೇ 2, 2 ಒಂದಲೇ 2, 1 ಇತ್ತು 13 ಆಯಿತು, 2 ಆರಲೇ 12, ಮತ್ತು 1 ಇತ್ತು 12 ಆಯಿತು, 2 ಆರಲೇ 12, 2 ನಾಲ್ಕಲೇ 8.
ನೆಕ್ಸ್ಟ್ ಇವಾಗ 2 ಐದ್ಲೆ 10, 1 ಉಳಿತು 16 ಆಯಿತು, 2 ಎಂಟ್ಲೆ 16, 2 ಮೂರ್ಲೆ 6, 2 ಎರಡ್ಲೆ 4. ಮತ್ತೆ ಇದು 2ರಿಂದ ಭಾಗ ಹೋಗುತ್ತಾ, 2 ಎರಡ್ಲೆ 4, 2 1 ಉಳಿತು 18 ಆಯಿತು, 2 ಒಂಬತ್ತಲೆ 18, 2 ಒಂದ್ಲೆ 2, 1 ಉಳಿತು 12 ಆಯಿತು, 2 ಆರ್ಲೆ 12. ಮತ್ತೆ ಇದು 2ರಿಂದ ಭಾಗ ಹೋಗುತ್ತಾ, 2 ಒಂದ್ಲೆ 2, 2 ನಾಲ್ಕಲೆ 8, 1 ಉಳಿತು 11 ಆಯಿತು, 2 ಐದ್ಲೆ 10, ಮತ್ತೆ 1 ಉಳಿತು 16 ಆಯಿತು, 2 ಎಂಟ್ಲೆ 16. ನೆಕ್ಸ್ಟ್ ಇದು 2 ಏಳಲೆ 14, 2 ಎರಡ್ಲೆ 4, 1 ಉಳಿತು 18 ಆಯಿತು, 2 ಒಂಬತ್ತಲೆ 18. ಇದು ಎಲ್ಲಿವರೆಗೆ ಭಾಗ ಹೋಗುತ್ತಲ್ಲ ಅಲ್ಲಿವರೆಗೆ ನಾವು ಭಾಗಿಸ್ತಾ ಬರಬೇಕು. ನೆಕ್ಸ್ಟ್ ಇದು 3ರಿಂದ ಭಾಗ ಹೋಗುತ್ತಾ, 3 ಎಡ್ಲೆ 6, 1 ಉಳಿತು 12 ಆಯಿತು, 3 ನಾಲ್ಕಲೆ 12, 3 ಮೂರ್ಲೆ 9. ನೆಕ್ಸ್ಟು 3 ಎಂಟ್ಲೆ 24, 3 ಒಂದ್ಲೆ 3. ಮತ್ತೆ ಇದು 3ರಿಂದ ಭಾಗ ಹೋಗುತ್ತಾ, 3 ಎಡ್ಲೆ 6, 2 ಉಳಿತು 21 ಆಯಿತು, 3 ಏಳೆ 21, 3 ಒಂಬತ್ತಲೆ 27. ನೆಕ್ಸ್ಟು 3 ಮೂರ್ಲೆ 9, 3 ಒಂದ್ಲೆ 3. ಅಂದರೆ ಈ 46,656 ಈಕ್ವಲ್ ಟು ಏನಾಗುತ್ತಂದರೆ ಇಲ್ಲಿ ಬಂದಂಥ ಅಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನ ನಾವು ಈ ರೀತಿ ಗುಂಪುಗಳನ್ನಾಗಿ ಗುಣಾಕಾರದ ರೂಪದಲ್ಲಿ ಬರ್ಕೋಬೇಕು. ಇಲ್ಲಿ ನಾನು ಈ 2 ಅನ್ನೋದು 3 ಸಲ ಬಂದಿದೆ, ಇದು ಒಂದು ಗುಂಪು. ಇಲ್ಲಿ ನಾನು 2ನ್ನು 3 ಸಲ ಬಂದವು, ಇಲ್ಲಿ ಒಂದು ಗುಂಪು ಮಾಡಿದ್ದೀನಿ. ನೆಕ್ಸ್ಟ್ ಈ 3ದು 3 ಸಲ ಬಂದಿದ್ದಾವೆ, ಇದು ಒಂದು ಗುಂಪು. ನೆಕ್ಸ್ಟ್ ಇಲ್ಲಿ 3ಗಳು 3 ಅದಾವು, ಹಾಗಾಗಿ ಇಲ್ಲಿ ಒಂದು ಗುಂಪು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ 2ಗಳು 3 ಸಲ ಅದಾವು, ಹಾಗಾಗಿ ಇದನ್ನ 2 ಕ್ಯೂಬ್ ಅಂತ ಬರಿಬೋದು. ನೆಕ್ಸ್ಟ್ ಇಂಟು ಇಲ್ಲಿ 2ಗಳು 3 ಸಲ ಅದಾವು, 2 ಕ್ಯೂಬು. ನೆಕ್ಸ್ಟ್ ಇಂಟು 3ಗಳು 3 ಸಲ ಅದಾವೆ, ಅದನ್ನು ನಾವು 3 ಕ್ಯೂಬ್ ಅಂತೇಳಿ ಬರಿಬೋದು. ನೆಕ್ಸ್ಟ್ ಇಂಟು ಇಲ್ಲಿ 3ಗಳು 3 ಸಲ ಅದಾವು, ಇದನ್ನ 3 ಕ್ಯೂಬ್ ಅಂತೇಳಿ ಬರಿಬೋದು. ಇಲ್ಲಿ ನಾವು ನೋಡ್ಬೋದು, ಇಲ್ಲಿ ಅಷ್ಟು ಸಂಖ್ಯೆಗಳ ಘಾತಗಳು ಏನಿದಾವು ಕ್ಯೂಬ್ ಅದಾವು, ಹಾಗಾಗಿ ಇಲ್ಲಿ ನಾವು ಅಷ್ಟಕ್ಕೂ ಸೇರಿಸಿ ನಾವು ಹೋಲ್ ಕ್ಯೂಬ್ ಅಂತೇಳಿ ಬರಿಬೋದು. ಇವಾಗ ಇಲ್ಲಿ ನಾವು ಬ್ರಾಕೆಟ್ದಲ್ಲಿ ಇರೋದನ್ನ ಗುಣಿಸೋಣ. ಇಲ್ಲಿ 2 ಎರಡ್ಲೆ 4, 4 ಮೂರ್ಲೆ 12, 12 ಮೂರ್ಲೆ 36, ಅಂದರೆ 36 ಕ್ಯೂಬ್ ಆಗುತ್ತದೆ. ಅಂದರೆ 46,656 ಈಕ್ವಲ್ ಟು ಏನಾಗುತ್ತಂದರೆ 36 ಕ್ಯೂಬ್ ಆಗುತ್ತದೆ. ಆದ್ದರಿಂದ 46,656 ಒಂದು ಪೂರ್ಣ ಘನವಾಗಿದೆ ಅಂತೇಳಿ ನಾವು ಹೇಳ್ಬೋದು. ನೆಕ್ಸ್ಟು ಮೇನ್ ಪ್ರಶ್ನೆ ಸಂಖ್ಯೆ 2, ಕೆಳಗಿನ ಸಂಖ್ಯೆಗಳನ್ನು ಪೂರ್ಣ ಘನಗಳನ್ನಾಗಿ ಮಾಡಲು ಕನಿಷ್ಠ ಯಾವ ಸಂಖ್ಯೆಯಿಂದ ಗುಣಿಸಬೇಕು ಎಂದು ಕಂಡುಹಿಡಿಯಿರಿ. ಇಲ್ಲಿ 5 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ನಾವು ಪೂರ್ಣ ಘನಗಳನ್ನಾಗಿ ಮಾಡಲು ಯಾವ ಒಂದು ಕನಿಷ್ಠ ಸಂಖ್ಯೆಯಿಂದ ಗುಣಿಸಬೇಕಂತೇಳಿ ಕಂಡುಹಿಡಿಯಬೇಕು. ಇದರಲ್ಲಿ ಒಂದನೇದು 243. ಇಲ್ಲಿ ಕೂಡ ನಾವು ಅವಿಭಾಜ್ಯ ಅಪವರ್ತನ ವಿಧಾನವನ್ನು ಬಳಸಬೇಕು. ಇದು ಮೊದಲಿಗೆ 3ರಿಂದ ಭಾಗ ಹೋಗುತ್ತಾ, 3 ಎಂಟ್ಲೆ 24, 3 ಒಂದ್ಲೆ 3.
ನೆಕ್ಸ್ಟು 3 ಎರಡಲೇ 6, 2 ಇತ್ತು 21 ಆಯಿತು, 3 ಏಳೇ 21. ನೆಕ್ಸ್ಟು 3 ಒಂಬತ್ತಲೇ 27, 3 ಮೂರಲೇ 9, ಅದೇ ರೀತಿ 3 ಒಂದಲೇ 3. ಅಂದರೆ 243 ಈಕ್ವಲ್ ಟು ಏನಾಗುತ್ತಂದರೆ ಇಲ್ಲಿ ಮೂರುಗಳು ಎಷ್ಟು ಅಂದರೆ 1 2 3 4 5. ಹಾಗಾಗಿ ಇಲ್ಲಿ ನಾವು ಮೂರುಗಳನ್ನ 5 ಸಲ ಅಂತೇಳಿ ಬರ್ಕೋಬೇಕು. ಇವಾಗ ಇಲ್ಲಿ ನಾವು ಘನ ಅಂತೇಳಿ ಅಂದಾರ, ಹಾಗಾಗಿ ಇಲ್ಲಿ ನಾವು ಇಲ್ಲಿ ಬಂದಂಥ ಅವಿಭಾಜ್ಯ ಅಪವರ್ತಗಳನ್ನ ನಾವು 3 ಸಲ ಅಂತೇಳಿ ಬರ್ಕೋಬೇಕು. ಇಲ್ಲಿ ನಾನು ಈ ಮೂರುಗಳನ್ನ ಸೇರಿಸಿ ಒಂದು ಗುಂಪು ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಮೂರುಗಳಿಂದ ಅಂದರೆ 2 ಅದಾವು, ಹಾಗಾಗಿ ಇದು ಒಂದು 3 ಸಲ ಆಗಿಲ್ಲ. ಆದ್ದರಿಂದ ಇದು ನಾವು ಏನಂತ ಬರಿಬೇಕಂದ್ರೆ ಇಲ್ಲಿ ಅವಿಭಾಜ್ಯ ಅಪವರ್ತನ 3 ಸಲ ಇಲ್ಲ, ಆದ್ದರಿಂದ 243 ಪೂರ್ಣ ಘನವಲ್ಲ. ಇದನ್ನು ಪೂರ್ಣ ಘನವನ್ನಾಗಿಸಲು 3ರಿಂದ ಗುಣಿಸಬೇಕು. ಅಂದರೆ 243 ಇಂಟು 3 ಈಕ್ವಲ್ ಟು ಏನಾಗುತ್ತಂದರೆ 729 ಆಗುತ್ತದೆ. ಅಂದರೆ 729 ಇದು ಒಂದು ಪೂರ್ಣ ಘನವಾಗಿದೆ ಅಂತ ಹೇಳಿ ನಾವು ಹೇಳ್ಬೋದು. ಅಂದರೆ ಈ ಒಂದು ಕೊಟ್ಟಂಥ ಸಂಖ್ಯೆಗೆ ಗುಣಿಸಬೇಕಾಗಿರುವ ಕನಿಷ್ಠ ಸಂಖ್ಯೆ 3. ಈ 3ರಿಂದ ಗುಣಿಸಿದಂಥ ಬಂದಂಥ ಸಂಖ್ಯೆ 729, ಇದು ಒಂದು ಪೂರ್ಣಗಣವಾಗಿದೆ ಅಂತ ಹೇಳಿ ನಾವು ಹೇಳ್ಬೋದು. ನೆಕ್ಸ್ಟು ಇದರಲ್ಲೇ ಎರಡನೇದು 256. ಇಲ್ಲಿ ನಾವು ಅವಿಭಾಜ್ಯ ಅಪವರ್ತನ ವಿಧಾನವನ್ನು ಬಳಸೋಣ. ಇದು ಮೊದಲಿಗೆ 2ರಿಂದ ಬಾ ಹೋಗುತ್ತಾ, 2 ಒಂದ್ಲೆ 2, 2 ಎರಡ್ಲೆ 4, 1 ಇತ್ತು 16 ಆಯಿತು, 2 ಎಂಟ್ಲೆ 16. ನೆಕ್ಸ್ಟು 2 ಆರ್ಲೆ 12, 2 ನಾಲ್ಕಲೆ 8, 2 ಮೂರ್ಲೆ 6, 2 ಎರಡ್ಲೆ 4. ನೆಕ್ಸ್ಟು 2 ಒಂದ್ಲೆ 2, 2 ಆರ್ಲೆ 12. ನೆಕ್ಸ್ಟು 2 ಎಂಟ್ಲೆ 16, 2 ನಾಲ್ಕಲೆ 8, 2 ಎರಡ್ಲೆ 4. ಅಂದರೆ 256 ಈಕ್ವಲ್ ಟು ಏನಾಗುತ್ತಂದರೆ ಇಲ್ಲಿ ಎಷ್ಟು ಬಂದವು 2 ಅಂದರೆ 1 2 3 4 5 6 7 8. ಅಂದರೆ ಈ ರೀತಿ ನಾವು ಎರಡುಗಳನ್ನ 8 ಸಲ ಬರ್ಕೋಬೇಕು ಈ ರೀತಿ ಗುಣಾಕಾರದ ರೂಪದಲ್ಲಿ. ಇಲ್ಲಿ ಎರಡುಗಳು 3 ಸಲ ಅದಾವು, ಇಲ್ಲಿ ಒಂದು ಗುಂಪು ಮಾಡಿದ್ದೀನಿ. ನೆಕ್ಸ್ಟು ಇಲ್ಲಿ ಎರಡುಗಳನ್ನ 3 ಸಲ ಈ ರೀತಿ ಒಂದು ಗುಂಪು ಮಾಡಿದ್ದೀನಿ. ಇಲ್ಲಿ ಏನದಾವ ಅಂದರೆ ಎರಡುಗಳಿಂದವು 2 ಸಲ ಬಂದಿದ್ದಾವೆ. ಹಾಗಾಗಿ ಇಲ್ಲಿ ಅವಿಭಾಜ್ಯ ಅಪವರ್ತನ 2 3 ಸಲ ಇಲ್ಲ, ಆದ್ದರಿಂದ 256 ಪೂರ್ಣ ಗಣವಲ್ಲ. ಇದನ್ನು ಪೂರ್ಣಗಣವನ್ನಾಗಿಸಲು ನಾವು 2ರಿಂದ ಗುಣಿಸಬೇಕು. ಆಗ 256 ಇಂಟು 2 ಈಕ್ವಲ್ ಟು ಏನಾಗುತ್ತೆ ಅಂದರೆ 512 ಆಗುತ್ತದೆ. ಅಂದರೆ 512 ಒಂದು ಪೂರ್ಣ ಗಣವಾಗಿದೆ ಅಂತೇಳಿ ನಾವು ಹೇಳ್ಬೋದು. ಅಂದರೆ ಈ ಒಂದು ಕೊಟ್ಟಂಥ ಸಂಖ್ಯೆಯನ್ನು ನಾವು ಪೂರ್ಣಗಣವನ್ನಾಗಿಸಲು ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಎಷ್ಟಂದರೆ 2. ಈ 2ರಿಂದ ಗುಣಿಸಿದಂಥ ಬಂದಂಥ ಸಂಖ್ಯೆ 512, ಇದು ಒಂದು ಪೂರ್ಣಗಣವಾಗಿದೆ ಅಂತೇಳಿ ನಾವು ಹೇಳ್ಬೋದು.
ನೆಕ್ಸ್ಟು ಇದರಲ್ಲೇ ಮೂರನೇದು 72. ಇದು ಮೊದಲಿಗೆ 2ರಿಂದ ಬಾ ಹೋಗುತ್ತಾ, 2 ಮೂರಲೆ 6, 1 ಇತ್ತು 12 ಆಯಿತು, 2 ಆರಲೆ 12. ನೆಕ್ಸ್ಟು 2 ಒಂದಲೇ 2, 1 ಇತ್ತು 16 ಆಯಿತು, 2 ಎಂಟ್ಲೆ 16. ಮತ್ತು ಇದು 2ರಿಂದ ಬಾ ಹೋಗುತ್ತಾ, 2 ಒಂಬತ್ತಲೆ 18. ನೆಕ್ಸ್ಟ್ ಇದು 3ರಿಂದ ಬಾ ಹೋಗುತ್ತಾ, 3 ಮೂರಲೆ 9, 3 ಒಂದಲೇ 3. ಅಂದರೆ 72 ಈಕ್ವಲ್ ಟು ಏನಾಗುತ್ತಂದರೆ 2 ಇಂಟು 2 ಇಂಟು 2 ಇಂಟು 3 ಇಂಟು 3 ಆಗುತ್ತದೆ. ಇಲ್ಲಿ ನೋಡ್ಬೋದು, ಇಲ್ಲಿ 2 ಏನಿದಾವೆ ಅಂದರೆ 3 ಸಲ ಬಂದಿದ್ದಾವೆ. ನೆಕ್ಸ್ಟ್ ಇಲ್ಲಿ 3 ಏನು ಮಾಡಿದಾವೆ ಅಂದರೆ 2 ಸಲ ಬಂದಿದ್ದಾವೆ. ಹಾಗಾಗಿ ಇಲ್ಲಿ ನಾವು ಏನಂತ ಬರಿಬೋದು ಅಂದರೆ ಇಲ್ಲಿ ಅವಿಭಾಜ್ಯ ಅಪವರ್ತನ 3 ಸಲ ಇಲ್ಲ, ಆದ್ದರಿಂದ 72 ಪೂರ್ಣ ಗಣವಲ್ಲ. ಇದನ್ನು ನಾವು ಪೂರ್ಣ ಗಣವನ್ನಾಗಿಸಲು 3ರಿಂದ ಗುಣಿಸಬೇಕು. ಅಂದರೆ 72 ಇಂಟು 3 ಈಕ್ವಲ್ ಟು ಏನಾಗುತ್ತೆ ಅಂದರೆ 216 ಆಗುತ್ತದೆ. ಈ 216 ಇದು ಒಂದು ಪೂರ್ಣ ಗಣವಾಗಿದೆ ಅಂತೇಳಿ ಹೇಳ್ಬೋದು. ಅಂದರೆ ಇಲ್ಲಿ ಒಂದು ಕೊಟ್ಟಂಥ ಸಂಖ್ಯೆಯನ್ನು ನಾವು ಪೂರ್ಣ ಗಣವನ್ನಾಗಿಸಲು ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಎಷ್ಟಂದರೆ 3. ಈ 3ನ್ನು ಗುಣಿಸಿದಾಗ ಬಂದಂಥ ಸಂಖ್ಯೆ 216, ಇದು ಒಂದು ಪೂರ್ಣ ಗಣವಾಗಿದೆ ಅಂತೇಳಿ ನಾವು ಹೇಳ್ಬೋದು. ನೆಕ್ಸ್ಟು ನಾಲ್ಕನೇದು 675. ಈ 675 ಮೊದಲಿಗೆ ಇದು 5ರಿಂದ ಬಾ ಹೋಗುತ್ತೆ. 5 ಒಂದ್ಲೆ 5, 1 ಉಳಿತು 17 ಆಯಿತು, 5 ಮೂರ್ಲೆ 15, 2 ಉಳಿತು 25 ಆಯಿತು, 5 ಐದ್ಲೆ 25. ನೆಕ್ಸ್ಟು ಇಲ್ಲಿ 5 ಎರಡ್ಲೆ 10, 3 ಉಳಿತು 35 ಆಯಿತು, 5 ಏಳೆ 35. ನೆಕ್ಸ್ಟ್ ಇದು 3ರಿಂದ ಬಾ ಹೋಗುತ್ತಾ, 3 ಒಂಬತ್ತಲೆ 27, 3 ಮೂರ್ಲೆ 9, 3 ಒಂದ್ಲೆ 3. ಅಂದರೆ 675 ಈಕ್ವಲ್ ಟು ಏನಾಗುತ್ತೆ ಅಂದರೆ ಇಲ್ಲಿ ಬಂದಂಥ ಅವಿಭಾಜ್ಯ ಸಂಖ್ಯೆಗಳನ್ನ ನಾವು ಈ ರೀತಿ ಗುಣಾಕಾರದ ರೂಪದಲ್ಲಿ ಬರ್ಕೋಬೇಕು. ಇಲ್ಲಿ 5ಗಳು 2 ಸಲ ಬಂದಿದ್ದಾವೆ, ನೆಕ್ಸ್ಟು 3ಗಳು 3 ಸಲ ಬಂದಿದ್ದಾವೆ. ಇಲ್ಲಿ ನಾವು 5ಗಳು 2 ಸಲ ಬಂದಿರೋದ್ರಿಂದ ಇದು 3 ಸಲ ಬಂದಿಲ್ಲ, ಆದ್ದರಿಂದ 675 ಪೂರ್ಣ ಗಣವಲ್ಲ. ಇದನ್ನು ನಾವು ಪೂರ್ಣ ಗಣವನ್ನಾಗಿಸಲು 5ರಿಂದ ಗುಣಿಸಬೇಕು. ಅಂದರೆ 675 ಇಂಟು 5 ಈಕ್ವಲ್ ಟು 3375 ಆಗುತ್ತದೆ. ಅಂದರೆ ಈ 3375 ಒಂದು ಪೂರ್ಣ ಗಣವಾಗಿದೆ ಅಂತೇಳಿ ನಾವು ಹೇಳ್ಬೋದು. ಅಂದರೆ ಈ ಒಂದು ಕೊಟ್ಟಂಥ ಸಂಖ್ಯೆಯನ್ನು ನಾವು ಪೂರ್ಣ ಗಣವನ್ನಾಗಿಸಲು ಗುಣಿಸಬೇಕಾದ ಸಂಖ್ಯೆ ಎಷ್ಟಂದರೆ 5. ಈ 5ರಿಂದ ಗುಣಿಸಿದಂಥ ಬಂದಂಥ ಸಂಖ್ಯೆ ಇದು 3375, ಇದು ಒಂದು ಪೂರ್ಣ ಗಣವಾಗಿದೆ ಅಂತೇಳಿ ನಾವು ಹೇಳ್ಬೋದು. ನೆಕ್ಸ್ಟು ಇದರಲ್ಲೇ ಐದನೇದ್ದು 100. ಇದು ಮೊದಲಿಗೆ 2ರಿಂದ ಬಾ ಹೋಗುತ್ತಾ, 2 ಐದಲೇ 10, ನೆಕ್ಸ್ಟ್ ಈ 0ಕ್ಕೆ 0 ಇಡೋಣ, ಎರಡು ಎರಡಲೇ ನಾಲ್ಕು, ಒಂದು ಐತು ಹತ್ತೈತು, ಎರಡು ಐದಲೇ ಹತ್ತೈತು. ಇದು ನೆಕ್ಸ್ಟ್ ಐದರಿಂದ ಭಾಗ ಹೋಗುತ್ತಾ, ಐದು ಐದಲೇ 25, ಐದು ಒಂದಲೇ ಐದು. ಅಂದರೆ 100 ಈಕ್ವಲ್ ಟು ಏನಾಗುತ್ತಂದರೆ 2 ಇಂಟು 2 ಇಂಟು 5 ಇಂಟು 5 ಆಗುತ್ತದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಎರಡುಗಳಿಂದವು ಎರಡು ಸಲ ಬಂದವು, ನೆಕ್ಸ್ಟು ಐದುಗಳಿಂದವು ಎರಡು ಸಲ ಬಂದಿದ್ದಾವೆ. ಹಾಗಾಗಿ ಇಲ್ಲಿ ಅವಿಭಾಜ್ಯ ಅಪವರ್ತನ 2 ಮತ್ತು 5 3 ಸಲ ಇಲ್ಲ, ಆದ್ದರಿಂದ 100 ಪೂರ್ಣಗಣವಾಗುವುದಿಲ್ಲ. ಇದನ್ನು ನಾವು ಪೂರ್ಣಗಣವನ್ನಾಗಿಸಲು 2 ಇಂಟು 5 ಅಂದರೆ 10ರಿಂದ ಗುಣಿಸಬೇಕು. ಅಂದರೆ ಈ ಒಂದು ಕೊಟ್ಟಂಥ ಸಂಖ್ಯೆಯನ್ನು ನಾವು ಪೂರ್ಣಗಣವನ್ನಾಗಿಸಲು ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಎಷ್ಟಂದರೆ 10. ನೆಕ್ಸ್ಟು ಮೇನ್ ಪ್ರಶ್ನೆ ಸಂಖ್ಯೆ 3, ಕೆಳಗಿನ ಸಂಖ್ಯೆಗಳನ್ನು ಪೂರ್ಣ ಗಣಗಳನ್ನಾಗಿ ಮಾಡಲು ಕನಿಷ್ಠ ಯಾವ ಸಂಖ್ಯೆಯಿಂದ ಭಾಗಿಸಬೇಕು ಎಂದು ಕಂಡುಹಿಡಿಯಿರಿ. ಇಲ್ಲಿ 5 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ ಸಂಖ್ಯೆಗಳನ್ನು ನಾವು ಪೂರ್ಣ ಗಣಗಳನ್ನಾಗಿ ಮಾಡಲು ಯಾವ ಒಂದು ಕನಿಷ್ಠ ಸಂಖ್ಯೆಯಿಂದ ಭಾಗಿಸ್ಬೇಕಂತೇಳಿ ಕಂಡುಹಿಡಿಬೇಕು. ನಾವು ಹಿಂದಿನ ಪ್ರಶ್ನೆದಲ್ಲಿ ಏನು ಮಾಡಿದ್ದೀವಿ ಅಂದರೆ ಗುಣಿಸಬೇಕಾಗಿರುವ ಕನಿಷ್ಠ ಸಂಖ್ಯೆಯನ್ನು ಕಂಡುಹಿಡಿದಿದ್ದೀವಿ. ಆದರೆ ಇಲ್ಲಿ ನಾವು ಭಾಗಿಸಬೇಕಾದ ಕನಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಬೇಕು. ಇದರಲ್ಲಿ ಒಂದನೇದು 81. ಇಲ್ಲಿ ಕೂಡ ನಾವು ಅವಿಭಾಜ್ಯ ಅಪವರ್ತನ ವಿಧಾನವನ್ನೇ ಬಳಸಬೇಕು. ಈ ಒಂದು ಸಂಖ್ಯೆಯು ಮೊದಲಿಗೆ 3ರಿಂದ ಭಾಗ ಹೋಗುತ್ತದೆ. 3 ಎರಡಲೇ 6, 2 ಇತ್ತು 21 ಆಯಿತು, 3 ಏಳೇ 21, ನೆಕ್ಸ್ಟು 3 ಒಂಬತ್ತಲೇ 27, 3 ಮೂರಲೇ 9, 3 ಒಂದಲೇ 3. ಅಂದರೆ 81 ಈಕ್ವಲ್ ಟು ಏನಾಗುತ್ತೆ ಅಂದರೆ ಇದು 3 ಎಷ್ಟು ಸಲ ಬಂದಾವ ಅಂದರೆ 1 2 3 4. ಅದನ್ನೇ ಇಲ್ಲಿ ನಾವು ಈ ರೀತಿ ಗುಣಾಕಾರದ ರೂಪದಲ್ಲಿ ಬರ್ಕೋಬೇಕು. ಇಲ್ಲಿ ಮೊದಲಿಗೆ ಮೂರುಗಳು 3 ಸಲ ಅದಾವು. ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು 3 ಏನಿದೆ ಇದು ಒಂದೇ ಸಲ ಬಂದಿದೆ. ಇದೇ ಏನಾಗಿರ್ತತೆ ಅಂದರೆ ಈ ಒಂದು ಸಂಖ್ಯೆಯಿಂದ ಭಾಗಿಸಬೇಕಾಗಿರುವ ಕನಿಷ್ಠ ಸಂಖ್ಯೆ ಆಗಿರುತ್ತದೆ. ಇಲ್ಲಿ ನಾವು ಡೈರೆಕ್ಟಾಗಿ ಏನು ಹೇಳ್ಬೇಕಂದ್ರೆ ಇಲ್ಲಿ ಎಕ್ಸ್ಟ್ರಾ ಇದೇನು ಬಂದಿರ್ತಾವಲ್ಲ ಸಂಖ್ಯೆಗಳು, ಇಲ್ಲಿ ಬಂದಂಥ ಸಂಖ್ಯೆಗಳು ಏನಾಗಿರ್ತಾವ ಅಂದರೆ ಇಲ್ಲಿ ಕೊಟ್ಟಂಥ ಸಂಖ್ಯೆಯಲ್ಲಿ ಭಾಗಿಸಬೇಕಾಗಿರುವ ಕನಿಷ್ಠ ಸಂಖ್ಯೆ ಆಗಿರುತ್ತದೆ. ಇದನ್ನ ನಾವಿಲ್ಲಿ ಯಾವ ರೀತಿ ಬರಿಬೇಕಂದ್ರೆ ಇಲ್ಲಿ ಅವಿಭಾಜ್ಯ ಅಪವರ್ತನ 3 ಏನಾಗಿದೆ 3 ಸಲ ಇಲ್ಲ, ಆದ್ದರಿಂದ 81 ಪೂರ್ಣ ಗಣವಲ್ಲ. ಇದನ್ನು ಪೂರ್ಣ ಗಣವನ್ನಾಗಿ ಮಾಡಲು 3ರಿಂದ ಭಾಗಿಸಬೇಕು. ಅಂದರೆ 81 ಡಿವೈಡೆಡ್ ಬೈ 3 ಈಕ್ವಲ್ ಟು ಏನಾಗುತ್ತೆ ಅಂದರೆ 27 ಆಗುತ್ತದೆ. ಈ 27 ಅನ್ನೋದೊಂದು ಪೂರ್ಣ ಗಣವಾಗಿದೆ. ಅಂದರೆ ಈ ಒಂದು ಕೊಟ್ಟಂಥ ಸಂಖ್ಯೆಯನ್ನು ನಾವು ಪೂರ್ಣ ಗಣವನ್ನಾಗಿ ಮಾಡಲು ಭಾಗಿಸಬೇಕಾಗಿರುವ ಕನಿಷ್ಠ ಸಂಖ್ಯೆ 3. ಈ 3ರಿಂದ ಭಾಗಿಸುವಂತ ಬಂದಂಥ ಈ ಒಂದು 27 ಅನ್ನೋದು ಇದೊಂದು ಪೂರ್ಣ ಗಣವಾಗಿದೆ ಅಂತೇಳಿ ನಾವು ಹೇಳ್ಬೋದು. ನೆಕ್ಸ್ಟ್ ಇದರಲ್ಲಿ ಎರಡನೇದು 128. ಇದು ಮೊದಲಿಗೆ 2ರಿಂದ ಭಾಗ ಹೋಗುತ್ತಾ, ಎರಡು ಆರ್ಲೆ 12, ಎರಡು ನಾಲ್ಕಲೆ 8, ಎರಡು ಮೂರಲೆ 6, ಎರಡು ಎರಡ್ಲೆ 4. ನೆಕ್ಸ್ಟು ಎರಡು ಒಂದ್ಲೆ 2, ಒಂದು ಉಳಿತು, 12 ಆಯಿತು. ಎರಡು ಆರ್ಲೆ 12, ಎರಡು ಎಂಟ್ಲೆ 16, ಎರಡು ನಾಲ್ಕಲೆ 8, ಎರಡು ಎರಡ್ಲೆ 4, ಎರಡು ಒಂದ್ಲೆ 2. ಅಂದರೆ 128 ಈಕ್ವಲ್ ಟು ಎರಡು ಎಷ್ಟದ ಅಂದರೆ 1, 2, 3, 4, 5, 6, 7. 7 ಸಲ ಇಲ್ಲಿ ನಾವು ಬರ್ಕೋಬೇಕು. ಇಲ್ಲಿ ನಾವು ಈ ರೀತಿ 3 ಸೇರಿಸಿ ಒಂದು ಗುಂಪು ಮಾಡಬೇಕು. ನೆಕ್ಸ್ಟ್ ಇಲ್ಲಿ 3 ಸೇರಿಸಿ ಒಂದು ಗುಂಪು ಮಾಡಬೇಕು. ಇಲ್ಲಿ ನಾವು ಲಾಸ್ಟಿಗೆ ನೋಡ್ಬೋದು, ಇಲ್ಲಿ ಎಕ್ಸ್ಟ್ರಾ ಏನಿದೆ, ಒಂದೇ ಎರಡನ್ನ ಹೊಂದಿದೆ. ಹಾಗಾಗಿ ಇದೇ ಏನಾಗಿರುತ್ತೆ ಅಂದರೆ ಭಾಗಿಸಬೇಕಾಗಿರುವ ಸಂಖ್ಯೆ ಆಗಿರುತ್ತದೆ. ಆದ್ದರಿಂದ ಇಲ್ಲಿ ನಾವು ಇಲ್ಲಿ ಈ ರೀತಿ ಮೊದಲು ವಾಕ್ಯ ರೂಪದಲ್ಲಿ ಬರಿಬೇಕು. ಇಲ್ಲಿ ಅವಿಭಾಜ್ಯ ಅಪವರ್ತನ 2 3 ಸಲ ಇಲ್ಲ, ಆದ್ದರಿಂದ 128 ಪೂರ್ಣ ಗಣವಲ್ಲ. ಇದನ್ನು ಪೂರ್ಣ ಗಣವನ್ನಾಗಿ ಮಾಡಲು 2ರಿಂದ ಭಾಗಿಸಬೇಕು. ಅಂದರೆ 128 ಡಿವೈಡೆಡ್ ಬೈ 2 ಈಕ್ವಲ್ ಟು ಎಷ್ಟಾಗುತ್ತಂದರೆ 64 ಆಗುತ್ತದೆ. ಈ 64 ಅನ್ನೋದು ಒಂದು ಪೂರ್ಣ ಗಣವಾಗಿದೆ. ಅಂದರೆ ಈ ಒಂದು ಕೊಟ್ಟಂಥ ಸಂಖ್ಯೆಯು ಒಂದು ಪೂರ್ಣ ಗಣವನ್ನಾಗಿ ಮಾಡಲು ನಾವು ಭಾಗಿಸಬೇಕಾಗಿರುವ ಕನಿಷ್ಠ ಸಂಖ್ಯೆ 2. ಈ 2ರಿಂದ ಭಾಗಿಸದಂಥ ಬಂದಂಥ ಈ ಒಂದು ಸಂಖ್ಯೆಯು ಪೂರ್ಣಗಣವಾಗಿದೆ ಅಂತೇಳಿ ನಾವು ಹೇಳ್ಬೋದು. ನೆಕ್ಸ್ಟು ಮೂರನೇದು 135. ಇದು ಇಲ್ಲಿ ಮೊದಲಿಗೆ 3ರಿಂದ ಬಾ ಹೋಗುತ್ತಾ, ಮೂರು ನಾಲ್ಕಲೆ 12, ಒಂದು ಉಳಿತು 15 ಆಯಿತು, ಮೂರೈದ್ಲೆ 15. ನೆಕ್ಸ್ಟು ಮೂರು ಒಂದ್ಲೆ 3, ಒಂದು ಉಳಿತು 15 ಆಯಿತು, ಮೂರೈದ್ಲೆ 15. ಮತ್ತು ಇದು 3ರಿಂದ ಬಾ ಹೋಗುತ್ತಾ, ಮೂರೈದ್ಲೆ 15, ಐದು ಒಂದ್ಲೆ 5. ಅಂದರೆ 135 ಈಕ್ವಲ್ ಟು ಏನಾಗುತ್ತಂದರೆ 3 ಇಂಟು 3 ಇಂಟು 3 ಇಂಟು 5 ಆಗುತ್ತದೆ. ಇಲ್ಲಿ ನೀವು ನೋಡ್ಬೋದು, ಮೂರುಗಳು ಎಷ್ಟು ಅಂದರೆ 3 ಸಲ ಬಂದಿದ್ದಾವೆ. ಆದರೆ ಇಲ್ಲಿ 5 ಏನಿದೆ ಅಂದರೆ ಒಂದೇ ಸಲ ಬಂದಿದೆ. ಇದೇನಿದೆ, ಇದೊಂದು ಎಕ್ಸ್ಟ್ರಾ ಆಗಿದೆ. ಆದ್ದರಿಂದ ಇಲ್ಲಿ ನಾವು ಭಾಗಿಸಬೇಕಾಗಿರೋ ಸಂಖ್ಯೆ 5 ಆಗಿರುತ್ತದೆ. ಅದನ್ನೇ ಇಲ್ಲಿ ನಾವು ಯಾವ ರೀತಿ ಬರಿಬೇಕಂದ್ರೆ ಇಲ್ಲಿ ಅವಿಭಾಜ್ಯ ಅಪವರ್ತನ 5 3 ಸಲ ಇಲ್ಲ, ಆದ್ದರಿಂದ 135 ಪೂರ್ಣ ಗಣವಲ್ಲ. ಇದನ್ನು ಪೂರ್ಣ ಗಣವನ್ನಾಗಿ ಮಾಡಲು 5ರಿಂದ ಭಾಗಿಸಬೇಕು. ಇವಾಗ ಈ 135ನ್ನು 5ರಿಂದ ಭಾಗಿಸಿದಾಗ ನಮಗೆ 27 ಬರುತ್ತದೆ. ಅಂದರೆ ಇದು 27 ಅನ್ನೋದು ಒಂದು ಪೂರ್ಣ ಗಣವಾಗಿದೆ. ಅಂದರೆ ಈ ಒಂದು ಕೊಟ್ಟಂಥ ಸಂಖ್ಯೆಯು ಒಂದು ಪೂರ್ಣ ಗಣವನ್ನಾಗಿಸಲು ನಾವು ಭಾಗಿಸಬೇಕಾಗಿರುವ ಕನಿಷ್ಠ ಸಂಖ್ಯೆ 5. ಈ 5ರಿಂದ ಭಾಗಿಸಿದಾಗ ಬಂದಂಥ ಈ ಒಂದು ಸಂಖ್ಯೆ ಅಂದರೆ 27, ಇದು ಒಂದು ಪೂರ್ಣಗಣವಾಗಿದೆ ಅಂತ ಹೇಳಿ ನಾವು ಹೇಳ್ಬೋದು. ನೆಕ್ಸ್ಟು ಇದರಲ್ಲಿ ನಾಲ್ಕನೇದು 192. ಇದು ಇಲ್ಲಿ ಮೊದಲಿಗೆ 2ರಿಂದ ಬಾ ಹೋಗುತ್ತಾ, ಎರಡು ಒಂಬತ್ತಲೆ 18, ಒಂದು ಹೋಯಿತು 12 ಆಯಿತು, ಎರಡು ಆರಲೆ 12. ನೆಕ್ಸ್ಟು ಎರಡು ನಾಲ್ಕಲೆ ಎಂಟು, ಒಂದು ಹೋಯಿತು 16 ಆಯಿತು, ಎರಡು ಎಂಟ್ಲೆ 16. ನೆಕ್ಸ್ಟು ಎರಡು ಎರಡಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಒಂದಲೆ ಎರಡು, ಎರಡು ಎರಡಲೆ ನಾಲ್ಕು. ಮತ್ತು ಎರಡರಿಂದ ಬಾ ಹೋಗುತ್ತಾ, ಎರಡು ಆರಲೆ 12, ಎರಡು ಮೂರಲೆ ಆರು, ಮೂರು ಒಂದಲೆ ಮೂರು. ಅಂದರೆ 192 ಈಕ್ವಲ್ ಟು ಏನಾಗುತ್ತಂದರೆ ಇಲ್ಲಿ ಎರಡುಗಳು ಮೂರು ಸಲ ಬಂದಿದ್ದಾವೆ, ನೆಕ್ಸ್ಟು ಎರಡುಗಳು ಮೂರು ಸಲ ಬಂದಿದ್ದಾವೆ. ಇಲ್ಲಿ ನೀವು ನೋಡ್ಬೋದು ಮೂರೇನಿದೆ ಇದು ಒಂದೇ ಸಲ ಬಂದಿದೆ, ಇದು ಒಂದು ಎಕ್ಸ್ಟ್ರಾ ಆಗಿದೆ. ಹಾಗಾಗಿ ಇದನ್ನ ನಾವು ಏನು ಮಾಡ್ಬೇಕಂದ್ರೆ ಇದು ಒಂದು ಭಾಗಿಸಬೇಕಾಗಿರುವ ಸಂಖ್ಯೆ ಆಗಿದೆ. ಇದನ್ನ ಇಲ್ಲಿ ಯಾವ ರೀತಿ ಬರೀಬೇಕಂದ್ರೆ ಇಲ್ಲಿ ಅವಿಭಾಜ್ಯ ಅಪವರ್ತನ 3 3 ಸಲ ಇಲ್ಲ, ಆದ್ದರಿಂದ 192 ಪೂರ್ಣಗಣವಲ್ಲ. ಇದನ್ನು ಪೂರ್ಣಗಣವನ್ನಾಗಿ ಮಾಡಲು 3ರಿಂದ ಭಾಗಿಸಬೇಕು. ಅಂದರೆ ಈ 192ನ್ನು ನಾವು 3ರಿಂದ ಭಾಗಿಸಿದಾಗ ನಮಗೆ 64 ಬರುತ್ತದೆ. ಈ 64 ಅನ್ನೋದೊಂದು ಪೂರ್ಣ ಗಣವಾಗಿದೆ. ಅಂದರೆ ಈ ಒಂದು ಕೊಟ್ಟಂಥ ಸಂಖ್ಯೆಯನ್ನು ನಾವು ಪೂರ್ಣಗಣವನ್ನಾಗಿ ಮಾಡಲು ಭಾಗಿಸಬೇಕಾಗಿರುವ ಕನಿಷ್ಠ ಸಂಖ್ಯೆ 3. ಈ 3ರಿಂದ ಭಾಗಿಸಿದಾಗ ಬಂದಂಥ ಸಂಖ್ಯೆ 64. ಇದು ಒಂದು ಪೂರ್ಣಗಣವಾಗಿದೆ. ನೆಕ್ಸ್ಟು ಇದರಲ್ಲೇ ಐದನೇದ್ದು 704. ಇಲ್ಲಿ ಮೊದಲಿಗೆ ಇದು 2ರಿಂದ ಬಾ ಹೋಗುತ್ತಾ, ಎರಡು ಮೂರಲೆ ಆರು, ಒಂದು ಐತು ಹತ್ತೈತು, ಎರಡು ಐದಲೆ 10, ಎರಡು ಎರಡಲೆ ನಾಲ್ಕು. ನೆಕ್ಸ್ಟು ಎರಡು ಒಂದಲೆ ಎರಡು, ಒಂದು ಐತು 15 ಆಯಿತು, ಎರಡು ಏಳೆ 14, ಒಂದು ಐತು 12 ಆಯಿತು, ಎರಡು ಆರಲೆ 12. ನೆಕ್ಸ್ಟು ಎರಡು ಎಂಟ್ಲೆ 16, ಒಂದು ಐತು ಮತ್ತೆ 16 ಆಯಿತು, ಎರಡು ಎಂಟ್ಲೆ 16. ನೆಕ್ಸ್ಟು ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು, ಎರಡು ಎರಡಲೆ ನಾಲ್ಕು. ನೆಕ್ಸ್ಟು ಎರಡು ಒಂದಲೆ ಎರಡು, ಎರಡು ಒಂದಲೆ ಎರಡು, 11 ಒಂದಲೆ 11. ಅಂದರೆ 704 ಈಕ್ವಲ್ ಟು ಏನಾಗುತ್ತಂದರೆ ಇಲ್ಲಿ ಬಂದಂಥ ಅಷ್ಟು ನಾವು ಅವಿಭಾಜ್ಯ ಸಂಖ್ಯೆಗಳನ್ನ ಈ ರೀತಿ ಗುಣಾಕಾರದ ರೂಪದಲ್ಲಿ ಬರ್ಕೋಬೇಕು. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ 2 ಅನ್ನೋದು 3 ಸಲ ಬಂದಿದೆ, ಮತ್ತೆ ಇಲ್ಲಿ 2 ಅನ್ನೋದು 3 ಸಲ ಬಂದಿದೆ. ಇಲ್ಲಿ ನೀವು ನೋಡ್ಬೋದು 11 ಅನ್ನೋದು ಇದು ಒಂದೇ ಸಲ ಬಂದಿದೆ. ಈ 11 ಅನ್ನೋದು ಏನಾಗಿದೆ ಅಂದರೆ ಇಲ್ಲಿ ಎಕ್ಸ್ಟ್ರಾ ಆಗಿದೆ. ಈ ಎಕ್ಸ್ಟ್ರಾ ಅನ್ನೋದು ನಾವು ಏನು ಮಾಡ್ಬೇಕಂದ್ರೆ ಇಲ್ಲಿ ನಾವು ಭಾಗಿಸಬೇಕಾಗಿರುವ ಕನಿಷ್ಠ ಸಂಖ್ಯೆ ಆಗಿರುತ್ತದೆ. ಅದರಿಂದ ಇದನ್ನ ಯಾವ ರೀತಿ ಬರೀಬೇಕಂದ್ರೆ ಇಲ್ಲಿ ಅವಿಭಾಜ್ಯ ಅಪವರ್ತನ 11 3 ಸಲ ಇಲ್ಲ, ಆದ್ದರಿಂದ 704 ಪೂರ್ಣ ಗಣವಲ್ಲ. ಇದನ್ನು ನಾವು ಪೂರ್ಣ ಗಣವನ್ನಾಗಿ ಮಾಡಲು 11ರಿಂದ ಭಾಗಿಸಬೇಕು. ಇವಾಗ 704ನ್ನು ನಾವು 11ರಿಂದ ಭಾಗಿಸಿದಾಗ ನಮಗೆ 64 ಬರುತ್ತದೆ. ಆದ್ದರಿಂದ ಈ 64 ಒಂದು ಪೂರ್ಣ ಗಣವಾಗಿದೆ ಅಂತೇಳಿ ನಾವು ಹೇಳ್ಬೋದು. ಅಂದರೆ ಇಲ್ಲಿ ಕೊಟ್ಟಂತಹ ಸಂಖ್ಯೆಯನ್ನು ನಾವು ಪೂರ್ಣ ಗಣವನ್ನಾಗಿ ಮಾಡಲು ಭಾಗಿಸಬೇಕಾಗಿರುವ ಕನಿಷ್ಠ ಸಂಖ್ಯೆ 11. ಈ 11ರಿಂದ ಭಾಗಿಸಿದಂಥ ಬಂದಂಥ ಈ ಒಂದು ಸಂಖ್ಯೆಯು ಒಂದು ಪೂರ್ಣ ಗಣವಾಗಿದೆ ಅಂತೇಳಿ ನಾವು ಹೇಳ್ಬೋದು.
ನೆಕ್ಸ್ಟು ಇದರಲ್ಲಿ ಮೇನ್ ಪ್ರಶ್ನೆ ಸಂಖ್ಯೆ 4. ಪರೀಕ್ಷಿತ್ ಪ್ಲಾಸ್ಟಿಕ್ನಿಂದ 5 ಸೆಂಟಿಮೀಟರ್, 2 ಸೆಂಟಿಮೀಟರ್ ಮತ್ತು 5 ಸೆಂಟಿಮೀಟರ್ಗಳಷ್ಟು ಉದ್ದದ ಅಂಚುಗಳುಳ್ಳ ಒಂದು ಆಯತಘನವನ್ನು ಮಾಡಿದನು. ಹಾಗಾದರೆ ಒಂದು ಘನವನ್ನು ಮಾಡಲು ಇಂತಹ ಎಷ್ಟು ಆಯತಘನಗಳು ಬೇಕಾಗುತ್ತವೆ? ಇದನ್ನು ಯಾವ ರೀತಿ ಬಿಡಿಸೋದಂತ ಹೇಳಿ ನೋಡೋಣ. ಇಲ್ಲಿ ನಾವು ಮೊದಲಿಗೆ ಪ್ರಶ್ನೆಯಲ್ಲಿ ಕೊಟ್ಟಂಥ ಅಂಶಗಳನ್ನು ಬರೆದುಕೊಳ್ಳೋಣ. ಕೊಟ್ಟಿರುವ ಅಳತೆಗಳು ಈಕ್ವಲ್ ಟು 5 ಸೆಂಟಿಮೀಟರ್ ಇಂಟು 2 centimetre into 5 centimetre ಆಗಿದೆ. ಅಂದರೆ ಇಲ್ಲಿ ನೀವು ನೋಡ್ಬೋದು, ಐದುಗಳು 2 ಸಲ ಬಂದಿದೆ, ನೆಕ್ಸ್ಟು 2 ಏನು ಬಂದಿದೆ, ಒಂದೇ ಸಲ ಬಂದಿದೆ. ಆದರೆ ಇದು ಒಂದು ಘನ ಆಗ್ಬೇಕಂದ್ರೆ ಏನಾಗಬೇಕಂದ್ರೆ 5 3 ಸಲ ಬರಬೇಕು, ಅದೇ ರೀತಿ 2 ಕೂಡ 3 ಸಲ ಬರಬೇಕು. ಅಂದರೆ ಇಲ್ಲಿ ಅವಿಭಾಜ್ಯ ಅಪವರ್ತನಗಳು 5 ಮತ್ತು 2 3 ಸಲ ಇಲ್ಲ. ಆದ್ದರಿಂದ ನಾವಿಲ್ಲಿ ಏನು ಮಾಡ್ಬೇಕಂದ್ರೆ 2 ಇಂಟು 2 ಇಂಟು 5 ಅಂದರೆ 2 ಐದಲೇ 4, 4 ಐದಲೇ 20. ನಾವು 20ನ್ನು ಇದಕ್ಕೆ ಗುಣಿಸಿದಾಗ ಅದು ಒಂದು ಪೂರ್ಣಗಣ ಆಗುತ್ತದೆ. ಆದ್ದರಿಂದ ಒಂದು ಘನವನ್ನು ಮಾಡಲು ನಾವು 20 ಆಯತಘನಗಳು ಬೇಕಾಗುತ್ತವೆ ಅಂತೇಳಿ ಬರಿಬೇಕು. ಇಲ್ಲಿಗೆ ಅಭ್ಯಾಸ 6.1 ಮುಕ್ತಾಯವಾಯಿತು. ಈ ವಿಡಿಯೋದ PDF ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರುತ್ತೇನೆ, ಯಾರು ಬೇಕಾದರೂ ಹೋಗಿ ನೋಡಿಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.